ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಇತ್ತೀಚೆಗೆ ತುಂಬಾ ಕೇಳಲ್ಪಟ್ಟಿರ್ತಕ್ಕಂಥದ್ದು ಗಂಡ ಹೆಂಡತಿಯ ಸಂಬಂಧದಲ್ಲಿ ಮಧುರತೆ ಇಲ್ಲ, ಬಾಂಧವ್ಯ ಚೆನ್ನಾಗಿಲ್ಲ, ಏನೋ ಲೋಪದೋಷಗಳು, ಬಿಡಬೇಕು ಅನ್ನೋ ಮನಸ್ಸು, ಹೊಂದಾಣಿಕೆ ಇಲ್ಲ, ಅರ್ಥ ಮಾಡ್ಕೊಂತ ಇಲ್ಲ, ಅಡ್ಜಸ್ಟ್ಮೆಂಟ್ ಅನ್ನೋದೇ ಇಲ್ಲ, ಎಂತೆಂತ ವಿಚಿತ್ರ ಕಲ್ಪನೆಗಳು, ವಿಚಿತ್ರ ಭಾವನೆಗಳು ಗೊತ್ತಾಗ್ತಾ ಇಲ್ಲ. ಅದ್ ಯಾಕೆ ಹಂಗ ಆಡ್ತಾ ಇದ್ದಾರೋ ಯಾರು ಎಲ್ಲರೂ ಸಹ, ಅದ್ ಏನು ಪ್ರಭಾವಕ್ಕೆ ಒಳಗಾಗ್ತಾ ಇದ್ದಾರೋ, ಯಾವ ಒಂದು ಮೈಂಡ್ ಸೆಟ್ ಇಂದ ಬದುಕ್ತಾ ಇದ್ದಾರೋ ಗೊತ್ತಾಗ್ತಾ ಇಲ್ಲ. ಚೆನ್ನಾಗ್ ಬದುಕ್ಬೇಕು ಅಂತ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮದ್ವೆ ಮಾಡ್ಕೊಂಡು ಇಂತಹ ಜೀವನ ಇನ್ನೊಬ್ರಿಗೆ ಸಿಗಲ್ಲ, ನಾವೇ ಅಷ್ಟು ಚೆನ್ನಾಗಿ ಜೀವನ ಮಾಡ್ತಾ ಇರೋದು ಅಂತ ಅನ್ಕೊಂಡಿರೋರು ಸಹ ಎಷ್ಟೋ ಒಂದು ವಿಚಿತ್ರವಾದ ಒಂದು ನೋವಿನ ಬದುಕನ್ನ ಬದುಕ್ತಾ ಇದ್ದಾರೆ ಎಲ್ಲರೂ. ಸಾಮಾನ್ಯವಾಗಿ ಎಲ್ಲ ಕೇಳಿದ್ರೆ ಇವಾಗ ಇಂಥದ್ದೇ ಮಾತುಗಳು ಕೇಳಿಸ್ತಾ ಇದೆ. ಅಂತವ್ರೆಲ್ಲರೂ ಏನ್ ಮಾಡ್ಬೇಕು? ಮಾಡೋ ಪ್ರಯತ್ನ ನಿಮ್ಮದು ಒಳ್ಳೇದ್ ಖಂಡಿತ ಆಗುತ್ತೆ. ನೀವು ಬಯಸಿ ನಿಮ್ಮ ಸಂಬಂಧ ಚೆನ್ನಾಗಿರ್ಬೇಕು, ಗಂಡ ಹೆಂಡತಿ ಒಬ್ರಿಗೊಬ್ರು ಬಿಡಬಾರ್ದು, ಒಂದ್ ರೀತಿಯ ಶಾಂತವಾದ ಒಂದು ಪ್ರೀತಿಯ ಅನ್ಯೋನ್ಯತೆಯ ಪರಸ್ಪರ ಹೊಂದಾಣಿಕೆ, ಪರಸ್ಪರ ಪ್ರೀತಿ, ಯಾವ ನಿಂದನೆಗಳಿಲ್ಲದೆ, ತಪ್ಪುಗಳನ್ನ ನೋಡದೆ, ಪಾಯಿಂಟ್ ಔಟ್ ಮಾಡದೆ, ಬೇಜವಾಬ್ದಾರಿಯಿಂದ ನಡ್ಕೊಳ್ದೆ, ಆ ಬಾಂಧವ್ಯ ಅನ್ನೋದು ಹೃದಯದಿಂದ ಬಂದಾಗ ಎಷ್ಟು ಚೆನ್ನಾಗಿರುತ್ತಲ್ವ. ಏನು ಮದುವೆಯ ಸಂದರ್ಭದಲ್ಲಿ ಮಾಂಗಲ್ಯವನ್ನ ಕಟ್ಟುವಾಗ ಯಾವ ರೀತಿ ಸಂಕಲ್ಪವನ್ನ ಮಾಡ್ತಾರೋ, ಏನು ವಚನವನ್ನ ಕೊಟ್ಟಿರ್ತಾರೋ, ಯಾವ ಮಂತ್ರಗಳನ್ನ ಹೇಳ್ತಾ ಇರ್ತಾರೋ ಅದಕ್ಕೆ ತಕ್ಕಂತೆ ಅವರ ಜೀವನ ಇರ್ಬೇಕಾಗುತ್ತೆ. ಆ ರೀತಿ ಇರಬೇಕು ಪ್ರತಿಯೊಬ್ಬರದ್ದು ಸಹ. ಈ ಕಷ್ಟ ಅನ್ನೋದು ಅಥವಾ ದುಡ್ಡಿನ ಮೇಲೆ ಅಥವಾ ಯಾವುದೋ ಕೋರಿಕೆ ಮೇಲೆ ಜೀವನ ನಿಲ್ಲಬಾರ್ದು. ಅವೆಲ್ಲ ಕ್ಷಣಿಕ, ಪ್ರೀತಿ ಒಂದೇ ಶಾಶ್ವತ. ಆ ಸಂಬಂಧ ಅಷ್ಟು ಗಟ್ಟಿಯಾಗಿರ್ಬೇಕು ಅನ್ನೋದಾದ್ರೆ ಏನ್ ಮಾಡ್ಬೇಕು? ಆಯ್ತು, ಇವಾಗ ಬಿಗಡಾಯಿಸ್ಬಿಟ್ಟಿದೆ, ನಮ್ಮನ್ ಕಂಡ್ರೆ ಇಷ್ಟ ಇಲ್ಲ, ಗಂಡನ್ಗೆ ಹೆಂಡತಿನ ಕಂಡ್ರೆ ಇಷ್ಟ ಇಲ್ಲ, ಹೆಂಡತಿಗೆ ಗಂಡನ್ ಕಂಡ್ರೆ ಇಷ್ಟ ಇಲ್ಲ, ಈ ಎರಡೂ ಸಂಬಂಧಗಳನ್ನು ಬಿಟ್ಟು ಇನ್ಯಾರನ್ನೋ ಇಷ್ಟಪಡ್ತೀವಿ, ಆ ಮಧುರತೆ ಇಲ್ಲ, ಅಥವಾ ಇನ್ಯಾವುದೋ ಆಕರ್ಷಣೆಗೆ ಒಳಗಾಗ್ತಾ ಇದೀವಿ, ಅಲ್ಲಿಂದ ತಪ್ಪಿಸ್ಕೊಳಕ್ ಆಗ್ತಾ ಇಲ್ಲ, ಬೇಡ ಅಂದ್ರೂ ಯಾವ್ದ್ಯಾವ್ದೋ ಆಲೋಚನೆಗಳು ಬರುತ್ತೆ, ಏನೇನೋ ಬಯಕೆಗಳು ಬರುತ್ತೆ ಅನ್ನೋದಾದ್ರೆ ಅದೆಲ್ಲವನ್ನು ಪಕ್ಕಕ್ಕೆ ಹಾಕಿ ಮಧುರವಾಗಿರಿ. ಮಧುರವಾಗಿರೋದಕ್ಕೆ ಒಂದು ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಮಧು, ಅಂದ್ರೆ ಜೇನುತುಪ್ಪ. ಜೇನುತುಪ್ಪವನ್ನ ತಗೊಳ್ಳಿ, ಒಂದು ಗಾಜಿನ ಬಟ್ಟಲಿನಲ್ಲಿ ಆಗ್ಲಿ, ಒಂದು ಪ್ಲಾಸ್ಟಿಕ್ ಡಬ್ಬದಲ್ಲಾಗ್ಲಿ ಹಾಕಿ ಜೇನುತುಪ್ಪವನ್ನ ಹಾಕಿ. ಅದು ಗಾಜಿನ ಬಟ್ಟಲೇ ಒಂದು ಮುಖ್ಯ, ಅಥವಾ ಗಾಜಿನ ಬಾಟಲ್ ಚಿಕ್ಕದು ತಗೊಂಡು ಅದರಲ್ಲಿ ಜೇನುತುಪ್ಪವನ್ನ ಹಾಕಿ, ಅದರಲ್ಲಿ ಸ್ವಲ್ಪ ಸಕ್ಕರೆಯನ್ನ ಹಾಕಿ, ಅದರಲ್ಲಿ ಸ್ವಲ್ಪ ಚಕ್ಕೆಯ ಪೌಡರ್ ಅನ್ನ ಹಾಕಿ, ನಂತರ ಗುಲಾಬಿ ಸುಗಂಧ ದ್ರವ್ಯವನ್ನ ಹಾಕಿ, ಅದರಲ್ಲಿ ರೋಸ್ ವಾಟರ್ ಇರ್ಬೋದು ಅಥವಾ ಸೆಂಟ್ ಇರ್ಬೋದು, ಗುಲಾಬಿ ಸೆಂಟ್ ಇರ್ಬೋದು, ಅದನ್ನ ಹಾಕಿ ಅದರಲ್ಲಿ ಒಂದು ಸ್ಕ್ವಯರ್ ಶೇಪ್ ಚೀಟಿನಲ್ಲಿ ಅಥವಾ ರೆಕ್ಟಾಂಗಲ್ ಶೇಪ್ ಅಲ್ಲಿ ಇರ್ತಕ್ಕಂಥ ಒಂದು ಬಿಳಿ ಹಾಳೆಯಲ್ಲಿ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದರಲ್ಲಿ ನಿಮ್ಮ ಹೆಸರು, ನಿಮ್ಮ ಪಾರ್ಟ್ನರ್ ಹೆಸರನ್ನ ಬರೆದು ಅದ್ರಲ್ಲಿ ಅದನ್ನ ಮಡ್ಚಿ ಅದ್ರಲ್ಲಿ ಹಾಕ್ಬೇಕು. ಅದನ್ನ ಹಾಕಿ ಮುಚ್ಚಿಡ್ಬೇಕಾಗತ್ತೆ. ಎಲ್ಲಿವರೆಗೂ ನಿಮ್ಮ ಆ ಸಂಬಂಧ ತಿಳಿಯಾಗುತ್ತೋ ಮಧುರವಾಗುತ್ತೋ ಅಲ್ಲಿವರೆಗೂ ಅದು ನಿಮ್ಮ ಬೆಡ್ರೂಮ್ ಅಲ್ಲಿ, ನಿಮ್ಮ ಬೆಡ್ ಪಕ್ಕದಲ್ಲಿ ಅಥವಾ ನಿಮ್ಮ ಕಾಟ್ ಕೆಳಗಡೆ ಇರ್ಬೇಕಾಗುತ್ತೆ. ಎಲ್ಲಿವರೆಗೂ ಮಧುರವಾಗಿರುತ್ತೋ ಅಲ್ಲಿವರೆಗೂ ಅದನ್ನ ಇಟ್ಕೊಳ್ಳಿ. ಅದ ಚೆನ್ನಾಗಿ ಆದ್ಮೇಲೆ ಅದನ್ನ ಹರಿಯೋ ನೀರಲ್ಲಿ ಬಿಟ್ಬಿಡಿ, ಮತ್ತೆ ಹೊಸದಾಗಿ ಮಾಡ್ಕೊಳ್ಳಿ. ಇದನ್ನ ರಿಪೀಟ್ ಮಾಡಿ. ಒಳ್ಳೇದಾಗೋಯ್ತಲ್ಲ ಅಂತ ಸುಮ್ಮನೆ ಇರ್ಬೇಡಿ, ಮತ್ತೆ ಬಿಗಡಾಯಿಸ್ಬಿಡ್ತು. ಸೊ ಒಳ್ಳೇದಾಗೋವರೆಗೂ ಮಾಡಿ, ಮಾ ಒಳ್ಳೇದಾದ್ಮೇಲೂ ಸಹ ಇನ್ನೊಂದ್ಸಲ ರಿಪೀಟ್ ಮಾಡಿ. ಈ ತರ ಒಂದ್ ಎರಡ್ ಮೂರ್ ಸಲ ಮಾಡಿ. ಅಲ್ಲಿಂದ ಆ ಬಾಂಧವ್ಯ ಅನ್ನೋದು, ಆ ಒಂದು ಗಂಡ ಹೆಂಡತಿಯ ಸಂಬಂಧ ಅನ್ನೋದು ಮಧುರವಾಗಿರುತ್ತೆ. ಅದನ್ನ ಯಾರು ದೂರ ತಳ್ಳೋದಕ್ಕೆ ಅಥವಾ ದೂರ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಜೊತೆಗೆ ಈ ರೀತಿಯ ಎರಡು ಬಾತುಕೋಳಿಗಳ ಒಟ್ಟಾಗಿರ್ತಕ್ಕಂಥ ಕ್ರಿಸ್ಟಲ್ ಇರ್ಬೋದು, ಯಾವುದೇ ರೀತಿಯ ಮೆಟಲ್ ಇರ್ಬೋದು, ಎರಡು ಬಾತುಕೋಳಿಗಳನ್ನ ದಕ್ಷಿಣ ಮತ್ತು ಪಶ್ಚಿಮ ಕಾರ್ನರ್ ಅಲ್ಲಿ ಇಡ್ಬೇಕಾಗುತ್ತೆ. ಅಂದ್ರೆ ಆ ಮೂಲೆನಲ್ಲಿ ಇಡ್ಬೇಕಾಗುತ್ತೆ. ಈಗ ಬೀರು ಇಟ್ಟಿರ್ತೀರಲ್ಲ, ಆ ಮೂಲೆನಲ್ಲಿ ಇಡ್ಬೇಕು. ಅಥವಾ ಬೆಡ್ ಮೇಲೆ ಅವ್ರು ಮಲಗುವಂತ ಜಾಗದಲ್ಲಿ ಅದನ್ನ ಇಟ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ಅವರ ಒಂದು ಸಂಬಂಧ ಜೋಡಿಯಾಗಿರುತ್ತೆ, ಯಾವತ್ತು ಬಿಡುವಂತ ಸಂದರ್ಭ ಬರೋದೇ ಇಲ್ಲ. ಎರಡು ನವಿಲುಗರಿಗಳನ್ನ ಅಥವಾ ರಾಧಾಕೃಷ್ಣರ ಒಂದು ಫೋಟೋ, ಚಿಕ್ಕ ಫೋಟೋವನ್ನ ಬೆಡ್ರೂಮ್ ಅಲ್ಲಿ ಹಾಕಿರ್ಬೇಕು. ಇನ್ನು ಶಿವ ಮತ್ತು ಪಾರ್ವತಿಯ ದೇವಸ್ಥಾನಕ್ಕೆ ಇಬ್ಬರು ಒಟ್ಟಾಗಿ ಹೋಗಿ ಗಂಗಾಜಲದಿಂದ ಅಭಿಷೇಕವನ್ನ ಮಾಡಿಸ್ಬೇಕು, ಬಿಲ್ವ ಪತ್ರೆಯನ್ನ ಅರ್ಪಣೆ ಮಾಡ್ಬೇಕು, ಅವರಿಬ್ಬರಲ್ಲಿ ಪ್ರಾರ್ಥನೆ ಮಾಡ್ಬೇಕು. ನೀವಿಬ್ರು ಹೇಗಿದ್ದೀರೋ ಅರ್ಧನಾರೀಶ್ವರರ ರೀತಿನಲ್ಲಿ ನಾವು ಸಹ ಹಾಗೆ ಇರಬೇಕು ಅಂತ ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ಅಕಸ್ಮಾತ್ ಶಿವನ ದೇವಸ್ಥಾನ ಹತ್ರದಲ್ಲಿಲ್ಲ ಅಂತಂದ್ರೆ ಲಕ್ಷ್ಮೀನಾರಾಯಣರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಯೂ ಸಹ ಸುಗಂಧ ದ್ರವ್ಯಗಳನ್ನ ಕೊಟ್ಟು ಲಕ್ಷ್ಮೀನಾರಾಯಣರಲ್ಲಿ ಪ್ರಾರ್ಥನೆಯನ್ನ ಮಾಡ್ಬೇಕು. ನೀ ನಿಮ್ಮ ರೀತಿನಲ್ಲಿ ನಮ್ಮ ಬದುಕು ಸುಂದರವಾಗಿ ಸುಮಧುರವಾಗಿ ಇರ್ಬೇಕು ಅಂತ ಹೇಳ್ಬಿಟ್ಟು ಇಬ್ಬರು ಒಟ್ಟಿಗೆ ಹೋಗ್ಬೇಕು. ನಾವು ಬರಲ್ಲ, ಅವ್ರು ನಂಬಲ್ಲ, ಆಗಲ್ಲ ಅಂತ ಹೇಳ್ಬೇಡಿ. ನಿಮ್ಗೆ ಚೆನ್ನಾಗ್ ಆಗ್ಬೇಕಾ ಅವ್ರನ್ನ ಒಲಿಸಿ ಮಾಡಿ. ಹೆಂಡತಿ ಗಂಡನನ್ನ ಒಲಿಸ್ಕೊಳ್ಳಿ, ಗಂಡ ಹೆಂಡತಿನನ್ನ ಒಲಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬನ್ನಿ ವಾರದಲ್ಲಿ ಒಂದ್ ದಿವಸ, ಶುಕ್ರವಾರದಲ್ಲಿ ಅಥವಾ ಸೋಮವಾರದಲ್ಲಿ. ಈ ರೀತಿ ಮಾಡಿ ಎಷ್ಟು ಒಳ್ಳೇದಾಗ್ಬಿಡುತ್ತೆ ಅಂತ ಅಂದ್ರೆ, ಇದನ್ನ ಒಂದ್ ದಿವಸ ಎರಡು ದಿವಸ ಮಾಡ್ಬೇಡಿ, ಒಂದು ಐದಾರು ತಿಂಗಳು ಇದನ್ನ ಕಂಟಿನ್ಯೂ ಆಗಿ ಮಾಡ್ಬೇಕಾಗುತ್ತೆ. ಯಾರ್ದಾದ್ರು ಕೆಟ್ಟ ದೃಷ್ಟಿಗಳು ಬಿದ್ದಿದ್ರೆ, ತೊಂದರೆಗಳು ಆಗ್ತಾ ಇದ್ರೆ, ಅಥವಾ ಯಾವ್ದೋ ಬೇಡವಾದ ಒಂದು ಮಾ ಮಾನಸಿಕ ಚಿಂತೆ ಇದ್ರೆ, ಏನೋ ಬೇಡವಾದ ನೆಗೆಟಿವ್ ಥಾಟ್ ಒಬ್ಬರ ಮೇಲೆ ಒಬ್ರಿಗಿದ್ರೆ ಅದೆಲ್ಲವೂ ಸಹ ದೂರ ಹೋಗುತ್ತೆ. ಯಾರೇ ನಿಮ್ಮೊಬ್ಬರನ್ನ ಬಿಡ್ಸಕ್ಕೆ ಅಂತ ಪ್ರಯತ್ನ ಮಾಡಿದ್ರು ಅದು ಅಸಾಧ್ಯ ಆಗುತ್ತೆ. ಯಾಕೆ ಮಾಡಬಾರ್ದು ಹೇಳಿ? ಖಂಡಿತ ಒಳ್ಳೇದಾಗುತ್ತೆ. ಈ ತರ ಮಾಡಿ ನೋಡಿ. ಅಥವಾ ಐದು ಕವಡೆಗಳನ್ನ ದೇವ್ರ ಮನೇಲಿಟ್ಟು ಪೂಜೆ ಮಾಡಿ ನಿಮ್ಮ ಆ ಪರ್ಸಲ್ಲೋ ಬೆಡ್ರೂಮ್ ಅಲ್ಲೋ ಇಟ್ಕೊಳ್ಳಿ. ಆ ಮಂಗಳವಾರದಲ್ಲಿ ಗಣೇಶನ ಒಂದು ಪೂಜೆಯನ್ನ ಮಾಡ್ಕೊಳ್ಳಿ. ಲಡ್ಡುಗಳನ್ನ ಅರ್ಪಣೆ ಮಾಡಿ.
ಅಥವಾ ಕೆಂಪು ಬಣ್ಣದ ಪೆನ್ನಿನಿಂದ ನಿಮ್ಮ ಪಾರ್ಟ್ನರ್ ಹೆಸರು ಬರೆದು, ಅಂದ್ರೆ ಗಂಡ ಹೆಂಡತಿ ಹೆಸರು, ಹೆಂಡತಿ ಗಂಡನ ಹೆಸರು ಬರೆದು ಅದನ್ನ ಹಿಡ್ಕೊಂಡು ಪ್ರಾರ್ಥನೆಯನ್ನ ಮಾಡಿ ಆಂಜನೇಯನ ದೇವಸ್ಥಾನದಲ್ಲಿ ಅನ್ನ ಹನ್ನೊಂದು ಮಂಗಳವಾರಗಳು ಅದನ್ನ ಹಿಡ್ಕೊಂಡು ಪ್ರಾರ್ಥನೆಯನ್ನ ಮಾಡಿ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಹನ್ನೊಂದನೇ ಮಂಗಳವಾರದಲ್ಲಿ ಆಂಜನೇಯನ ದೇವಸ್ಥಾನದಲ್ಲಿ ಕೇಸರಿಯನ್ನ ಕೊಟ್ಟು ಪೂಜೆಯನ್ನ ಮಾಡಿಸ್ಕೊಳ್ಳಿ. ಇದೆಲ್ಲವೂ ಸಹ ಮಂಗಳ ದೋಷ ಅಂದ್ರೆ ಕುಜ ದೋಷ ಏನಾದ್ರೂ ಇದ್ರೆ, ರಾಹು ದೋಷ ಏನಾದ್ರೂ ಇದ್ರೆ ಅದೆಲ್ಲ ದೂರ ಆಗುತ್ತೆ. ಸರ್ಪದೋಷ ಇದ್ರೆ ದೂರ ಆಗುತ್ತೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ, ಆರಾಧನೆ ಮಾಡೋದ್ರಿಂದ, ಪ್ರಾರ್ಥನೆಯನ್ನ ಮಾಡೋದ್ರಿಂದ, ಪ್ರಯತ್ನವನ್ನ ಮಾಡೋದ್ರಿಂದ ಬಿಗಡಾಯಿಸಿರ್ತಕ್ಕಂತಹ ಸಂಬಂಧಗಳು ಸುಸೂತ್ರವಾಗಿ ಒಂದಾಗ್ಬಿಡುತ್ತೆ. ಗಂಡ ಹೆಂಡತಿಯ ಜಗಳದಲ್ಲಿ ಕೂಸು ಬಡವಾಯ್ತು ಅಂತ ಹೇಳ್ತಾರಲ್ಲ, ಹಾಗೆ ಮಕ್ಕಳಿಗೆ ಯಾವುದೇ ರೀತಿ ಸಮಸ್ಯೆ ಬರಬಾರ್ದು. ಗಂಡ ಹೆಂಡತಿಯರು ಕಿತ್ತಾಡೋದ್ರಿಂದ, ಜಗಳ ಮಾಡ್ಕೊಳ್ಳೋದ್ರಿಂದ, ದೂರ ದೂರ ಆಗೋದ್ರಿಂದ ಮಕ್ಕಳು ತುಂಬಾ ನೊಂದ್ಕೊಂಡ್ಬಿಡ್ತಾರೆ, ಘಾಸಿ ಮಾಡ್ಕೊಳ್ತಾರೆ, ಅವ್ರಿಗೆ ಜೀವನದಲ್ಲಿ ನಿರುತ್ಸಾಹ ಬರುತ್ತೆ. ಮುಂದೆ ತಾವು ಮದ್ವೆ ಮಾಡ್ಕೊಂಡು ಇದೇ ರೀತಿ ಇರ್ತೀವಿ ಅನ್ನೋ, ನಮ್ಗೆ ಮದ್ವೆನೇ ಬೇಡ ಅನ್ನೋ ನಿರ್ಧಾರ ಮಾಡ್ಬಿಡ್ತಾರೆ. ಈ ತರದ ಒಂದು ತಪ್ಪು ಕಲ್ಪನೆ ಬರೋ ರೀತಿನಲ್ಲಿ ಯಾವ ಕಾರಣಕ್ಕೂ ಗಂಡ ಹೆಂಡತಿ ಮಾಡ್ಬಾರ್ದು. ಆದಷ್ಟು ಚೆನ್ನಾಗಿರೋದಕ್ಕೆ ಪ್ರಯತ್ನ ಮಾಡಿ. ಯಾವತ್ತೂ ಯಾವ ಸಂಬಂಧವನ್ನು ದೂರ ಮಾಡ್ಕೊಂಬೇಡಿ. ಯಾವುದು ಶಾಶ್ವತ ಅಲ್ಲ. ಯಾರು ಮದುವೆ ಮಾಡ್ಕೊಂಡಿರ್ತಾರೋ ಅವ್ರ ಜೊತೆ ಜೊತೆಲಿ ಇದ್ರೆ ಮಾತ್ರ ಜೀವನ. ಯಾವುದೋ ವ್ಯಕ್ತಿ ಆಕರ್ಷಣೆಗೆ ಬಿದ್ದು ಕುಟುಂಬದಲ್ಲಿ ಆ ಸಾಮರಸ್ಯ ಇಲ್ಲದೆ ಇರೋ ರೀತಿನಲ್ಲಿ ಮಾಡ್ಕೊಂಡು ಕುಟುಂಬದಲ್ಲಿರ್ತಕ್ಕಂಥ ಎಲ್ಲರೂ ಸಹ ನೋವು ಪಟ್ಕೊಳ್ಳೋ ರೀತಿನಲ್ಲಿ ಮಾಡ್ಬೇಡಿ. ಆದಷ್ಟು ಒಟ್ಟಾಗಿರಿ. ಯಾರು ಬಂದು ನಮಗೆ ಒಳ್ಳೇದ್ ಮಾಡೋದಿಲ್ಲ. ಕುಟುಂಬದವರೇ ಕುಟುಂಬದವ್ರಿಗೋಸ್ಕರ ಮಾತ್ರ ಕಷ್ಟ ಪಡ್ತಾರೆ, ಒಬ್ರಿಗೋಸ್ಕರ ಒಬ್ರು ಆಗ್ತಾರೆ. ಮೂರನೇ ವ್ಯಕ್ತಿ ಖಂಡಿತ ಆಗೋದಿಲ್ಲ. ದುಡ್ಡಿರೋವರೆಗೂ ಅವ್ರ ಹತ್ರ ಬರ್ತಾರೆ, ಅಥವಾ ಏನೋ ಈಗ ಇರೋವರೆಗೂ ಅವ್ರನ್ನ ಅವ್ರು ಆಕರ್ಷಿಸ್ಕೊಳ್ತಾರೆ. ಅದನ್ನ ಬಿಟ್ರೆ ಜೀವನ ಪರ್ಯಂತ ಗಂಡ ಹೆಂಡತಿಗೆ, ಹೆಂಡತಿ ಗಂಡನಿಗಷ್ಟೇ ಆಗೋದು, ಇನ್ ಯಾರು ಯಾರಿಗೂ ಆಗೋದಿಲ್ಲ. ಈ ಒಂದು ಮಾತನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಎಷ್ಟೊಂದು ಜನ ಈ ರೀತಿ ನೊಂದ್ಕೊಂಡು ನಮ್ಮ ಹತ್ರ ಬಂದಾಗ ಆ ಪರಮೇಶ್ವರಿ ಹತ್ರ ನಮ್ಮ ಪ್ರಾರ್ಥನೆ ಒಂದೇ, ಒಳ್ಳೆ ಬುದ್ಧಿ ಕೊಡು, ಒಳ್ಳೆ ಮನಸ್ಥಿತಿ ಕೊಡು, ಹೃದಯ ತೆರ್ಕೊಂಡು ಆ ಹೃದಯ ಪೂರ್ವಕವಾಗಿ ನಿಷ್ಕಲ್ಮಶವಾದ ಆ ಪ್ರೇಮ ಅನ್ನೋದನ್ನ ಕೊಡಿ ಅಂತ ಪ್ರಾರ್ಥನೆ ಮಾಡ್ತೀವಿ. ರೂಪಾನೋ ವಿದ್ಯೆನೋ ಅಥವಾ ದುಡ್ಡು ಅಂತಸ್ತು ಇದ್ಯಾವುದನ್ನು ಲೆಕ್ಕಕ್ಕೆ ತಗೊಂಬೇಡಿ. ಒಂದ್ಸಲ ಮದುವೆ ಆದ್ಮೇಲೆ ಜೀವನ ಪರ್ಯಂತ ಅವರೇ, ಅವ್ರ ಜೊತೆನೆ ಜೀವನ ಅನ್ನೋ ಒಂದು ದೊಡ್ಡ ಸುಲಭ ನಿರ್ಧಾರವನ್ನ ತಗೊಂಬಿಡಿ. ಏನೇ ಆದ್ರೂ ಏನೇ ಹೋದ್ರು ಜೀವನ ಪರ್ಯಂತ ಇವ್ರಿಗೆ ನಾನು, ನನಗೆ ಅವರು ಅಷ್ಟೆ. ಆ ರೀತಿ ಯೋಚನೆ ಮಾಡಿ ನೋಡಿ. ಅವಾಗ ಯಾರು ಇದನ್ನ ದೂರ ಮಾಡಕ್ಕಾಗೋದಿಲ್ಲ. ನೀವು ನಿರ್ಧಾರ ಮಾಡಿದ್ರೆ ಆ ನಿರ್ಧಾರವನ್ನ ಬಿಡಿಸೋದಕ್ಕೂ ದೂರ ಮಾಡೋದಕ್ಕೂ ಇನ್ನೊಬ್ರು ಮೂಗ್ ತುರ್ಸೋದಕ್ಕೂ ಮೂರನೇ ವ್ಯಕ್ತಿ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ನಿಮ್ಮ ನಿರ್ಧಾರ ಗಟ್ಟಿಯಾಗಿರ್ಬೇಕು. ನೀವು ಸಡಿಲ ಆಗ್ಬೇಡಿ, ಯಾವುದಕ್ಕೂ ಆಕರ್ಷಿತರಾಗ್ಬಾರ್ದು. ಯಾವುದನ್ನು ತಪ್ಪನ್ನೇ ಮಾತ್ರ ಎತ್ತಿ ತೋರಿಸ್ಬೇಡಿ, ಒಳ್ಳೇದನ್ನೇ ಹೇಳಿ, ಹೊಗಳಿ, ಮಾತಾಡಿ, ಕುತ್ಕೊಂಡು ಸರಿ ಮಾಡ್ಕೊಳ್ಳಿ. ತಪ್ಪು ಮಾಡಿದ್ರೆ ಕ್ಷಮಿಸಿ. ಅದಕ್ಕಿಂತ ದೊಡ್ಡದು ಇನ್ನೇನಿರುತ್ತೆ? ಗಂಡ ಹೆಂಡತಿ ಅಂತಂದ್ರೆ ಅಷ್ಟು ಪಾರ್ವತಿ ಪರಮೇಶ್ವರ ರೀತಿನಲ್ಲಿ, ಲಕ್ಷ್ಮೀ ನಾರಾಯಣರ ರೀತಿನಲ್ಲಿ ಇರ್ಬೇಕಾಗುತ್ತೆ.
ಸತ್ಯ, ಅದು ಸತ್ಯವೇ ಸತ್ಯ. ಅವರನ್ನ ನೋಡಿ ನಮ್ಮ ಪುರಾಣವನ್ನ ತಿಳ್ಕೊಂಡು, ನಮ್ಮ ಗ್ರಂಥಗಳನ್ನ ಓದ್ಕೊಂಡು, ನಮಗೇನ್ ಕತೆಗಳು ಗೊತ್ತು, ಎಷ್ಟೊಂದ್ ದೇವ್ರ ಪೂಜೆ ಮಾಡ್ತೀವಿ, ಅದೆಲ್ಲವೂ ಸಹ ನಮ್ಗೇನ್ ಕಲಿಸ್ಕೊಡುತ್ತೆ ಅದನ್ನ ಅಳವಡಿಸ್ಕೊಳ್ಳಿ ಸರ್. ಒಳ್ಳೇದನ್ನ ಮಾತ್ರ ಕೇಳ್ತಾ ಇರಿ, ಒಳ್ಳೇದೇ ಮಾತಾಡಿ, ಒಳ್ಳೇದನ್ನೇ ಮಾಡಿ.